ಹಲೋ ಫ್ರೆಂಡ್ಸ್, ಇವತ್ತು ನಾವು ಈ ಒಂದು ಕಲ್ಲಂಗಡಿ ಹಣ್ಣನ್ನು ಯೂಸ್ ಮಾಡಿ ಯಾವ ರೀತಿಯಾಗಿ ಐಸ್ ಕ್ರೀಮನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣಂತ. ಇದು ಭಾಳಷ್ಟು ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿ ಮತ್ತು ಈ ಒಂದು ಸೀಸನಲ್ಲಿ ಬೇಸಿಗೆಯಲ್ಲಿ ಭಾಳಷ್ಟು ನಿಮ್ಗೆ ಇಷ್ಟ ಆಗುವಂಥ ಒಂದು ಐಸ್ ಕ್ರೀಮ್ ಇದು. ಇದಕ್ಕೆ ಬೇಕಾಗಿರುವಂಥದ್ದು ಕಲ್ಲಂಗಡಿ ಹಣ್ಣು. ನೋಡಿರಿ, ಈ ರೀತಿಯಾಗಿ ಕಲ್ಲಂಗಡಿ ಹಣ್ಣನ್ನು ಎಲ್ಲ ಬೀಜ ತಗೊಂಡು ಈ ರೀತಿಯಾಗಿ ನಾನು ಸ್ಲೈಸನ್ನು ಮಾಡ್ಕೊಂಡಿನಿ. ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ತೊಗೊಂಡಿನಿ, ಒಂದು ನಾಲ್ಕು ಸ್ಪೂನ್ ಸಕ್ಕರೆ, ಒಂದು ಪಿಂಚು ಬ್ಲ್ಯಾಕ್ ಸಾಲ್ಟು, ಸ್ವಲ್ಪ ಸ್ವಲ್ಪ ಲಿಂಬೆ ಹಣ್ಣಿನ ರಸ. ಇವುಗಳನ್ನ ಮೊದಲು ಜ್ಯೂಸರ್ ಒಳಗೆ ಜ್ಯೂಸರ್ ಮಾಡುವಂಥ ಒಂದು ಇದ್ರೊಳಗೆ ಈ ಹಣ್ಣನ್ನು ಹಾಕೊಳ್ಳೋಣಂತ. ಇದನ್ನು ನೀವು ಜ್ಯೂಸ್ಕನು ಕುಡಿಬೋದು ಅಥವಾ ಮಕ್ಕಳಿಗೆ ಐಸ್ ಕ್ರೀಮ್ ಅಂದ್ರೆ ಭಾಳ ಇಷ್ಟ ಅಲ್ಲ, ಐಸ್ ಕ್ರೀಮ್ ಕೂಡ ಮಾಡಿ ಕೊಡ್ಬೋದು. ಜ್ಯೂಸ್ ಕುಡಿದ್ರೂ ಭಾಳ ಚೆನ್ನಾಗಿರ್ತೈತಿ. ಇದಿಷ್ಟು ಒಂದು ನಾಲ್ಕು ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊತೀನಿ. ಒಂದೇ ಒಂದು ಪಿಂಚು ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊತೀನಿ. ಬ್ಲ್ಯಾಕ್ ಸಾಲ್ಟ್ ಇರಲಿಲ್ಲ ಅಂದ್ರೆ ನಾರ್ಮಲಾಗಿ ನೀವು ಮನೇಲಿ ಯಾವ ಸಾಲ್ಟ್ ಯೂಸ್ ಮಾಡ್ತಿರಲ್ಲ ಅದನ್ನು ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣಂತ. ಈಗ ಇದನ್ನು ಜ್ಯೂಸ್ ಮಾಡ್ಕೊಂಬರೋಣ. ಇದಕ್ಕೆ ಯಾವುದೇ ರೀತಿ ನೀರನ್ನು ಸೇರಿಸ್ಕೋಬೇಡ್ರಿ, ಯಾಕಂದ್ರೆ ಕಲ್ಲಂಗಡಿ ಹಣ್ಣು ಭಾಳಷ್ಟು ನೀರು ಇರ್ತೈತಿ. ಅದಕ್ಕೆ ಈ ರೀತಿಯಾಗಿ ಹಾಕ್ಕೊಂಡು ಇದನ್ನು ಜ್ಯೂಸ್ ಮಾಡ್ಕೊಂಬರೋಣ. ನೋಡಿರಿ, ಈ ರೀತಿಯಾಗಿ ಜ್ಯೂಸನ್ನು ಮಾಡ್ಕೊಂಬಂದೀನಿ. ಇದನ್ನು ನಿಮ್ಮ ಮನೆಯಲ್ಲಿ ಐಸ್ ಕ್ರೀಮ್ ಮೋಲ್ಡ್ ಇದ್ರೆ ಐಸ್ ಕ್ರೀಮ್ ಮೋಲ್ಡ್ ಅದ್ರೊಳಗೆ ಹಾಕ್ರಿ, ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಸಣ್ಣದೊಂದು ಗ್ಲಾಸ್ ಒಳಗೆ ಹಾಕಬೇಕು. ಇಷ್ಟು ಹಾಕಿ ಇದಕ್ಕೊಂದು ಫಾಯಿಲ್ ಪೇಪರ್ ಅಥವಾ ಈ ಒಂದು ಸಿಲ್ವರ್ ಪೇಪರ್ ಅಂತ ಏನು ಹೇಳ್ತೀವಲ್ಲ, ಈ ಪ್ಯಾಕಿಂಗ್ ಎಲ್ಲ ಮಾಡೋಕೆ ನಾವು ಯೂಸ್ ಮಾಡ್ತೀವಲ್ಲ, ಆ ರೀತಿಯಾದಂಥ ಒಂದು ಕವರಿಂದ ಇದನ್ನು ಪೂರ್ತಿಯಾಗಿ ಕವರ್ ಮಾಡ್ಕೋಬೇಕು. ಈ ರೀತಿಯಾಗಿ ಕವರನ್ನು ಮಾಡ್ಕೋಬೇಕು. ಇದನ್ನು ಯಾಕೆ ಮಾಡ್ಕೋಬೇಕಂದ್ರೆ ಫ್ರಿಜ್ನಾಗ ಇಟ್ಟಾಗ ಈ ಒಂದು ಅದು ಐಸ್ ಕಟ್ಟೋದಿಲ್ಲ. ಈ ಇದನ್ನು ಹಾಕಲಿಲ್ಲ ಅಂತಂದ್ರೆ ಐಸ್ ಕಟ್ಟಿ ಐಸ್ ಕ್ರೀಮ್ ಅಷ್ಟು ಸಾಫ್ಟಾಗಿ ಬರೋದಿಲ್ಲ. ಅದಕ್ಕೆ ಈ ರೀತಿಯಾಗಿ ಹಾಕಬೇಕು. ಹಾಕಿ ಒಂದು ಐಸ್ ಕ್ರೀಮ್ ಕಡ್ಡಿ ಇತ್ತು ಅಂತಂದ್ರೆ ಐಸ್ ಕ್ರೀಮ್ ಕಡ್ಡಿಯನ್ನು ನೀವು ಇದಕ್ಕೆ ಚುಚ್ಚಬೇಕು. ಅಂದರೆ ಈಸಿಯಾಗಿ ಅದನ್ನ ಏನು ಮಾಡ್ಬೋದು ಅಂತಂದ್ರೆ ನಾವು ತಗೊಂಡು ತಿನ್ನಲಿಕ್ಕೆ ಬರ್ತೈತೆ. ಅದಕ್ಕೆ ಈ ಒಂದು ರೀತಿಯ ಈಗ ಇದಕ್ಕೊಂದು ಹೋಲ್ ಮಾಡಿ ಐಸ್ ಕ್ರೀಮ್ ಕಡ್ಡಿಯನ್ನು ಹಾಕೋಣ ಅಂತ. ಸ್ವಲ್ಪ ಹೀಟ್ ಮಾಡಿದ್ರೆ ಸಾಕು. ಹಿಂಗೆ ಮಾಡಿ ಈ ಒಂದು ಫ್ರಿಜ್ನೊಳಗೆ ಫ್ರೀಝರ್ ಒಳಗೆ ಇದನ್ನು ಒಂದು ಐದರಿಂದ ಆರು ತಾಸು ಇಡ್ರಿ, ಅಥವಾ ಹೋಲ್ ನೈಟ್ ಇಟ್ರಂತೂ ಭಾಳ ಚಲೋ. ಹೋಲ್ ನೈಟ್ ಇಟ್ರಿ ಅಂತಂದ್ರೆ ಭಾಳಷ್ಟು ಏನಾಗ್ತೈತಿ ಅಂತಂದ್ರೆ ಗಟ್ಟಿಯಾಗಿ ತಯಾರಾಗ್ತೈತಿ ಐಸ್ ಕ್ರೀಮ್. ಈಗ ನಾನು ಈಗಾಗಲೇ ನಾನು ನಿನ್ನೆ ರಾತ್ರಿನ ಈ ರೀತಿಯಾಗಿ ಮಾಡಿ ಫ್ರೀಝರ್ ಒಳಗೆ ಇಟ್ಟಿದ್ದೆ. ಯಾವ ರೀತಿಯಾಗಿ ಆಗ್ಯಾವು ಅನ್ನುವಂಥದ್ದನ್ನು ನೋಡೋಣ ಅಂತ. ನೋಡ್ರಿ, ಈ ರೀತಿಯಾಗಿ ಮಾಡಿಟ್ಟಿನಿ. ಈಗ ಇದನ್ನು ತೆಗೆದು ನೋಡೋಣ ಅಂತ ಯಾವ ರೀತಿಯಾಗಿ ಐಸ್ ಕ್ರೀಮ್ ಬಂದಾವು ಅಂತೇಳಿ.
ಇದು ಸ್ವಲ್ಪ ಹಿಂಗೆ ತಿರುಗಿಸಿದ್ರಿ ಅಂತಂದ್ರೆ ಈಸಿಯಾಗಿ ಬರ್ತೈತಿ, ಇಲ್ಲ ಅಂತಂದ್ರೆ ಸ್ವಲ್ಪ ನೀರೊಳಗಿಟ್ರು ಕೂಡ ಬರ್ತೈತಿ. ನೋಡಿರಿ ಯಾವ ರೀತಿಯಾಗಿ ಐಸ್ ಕ್ರೀಮ್ ರೆಡಿ ಆಗೈತಿ ಅಂತೇಳಿ ನೋಡಿರಿ. ಇದು ಮನೆಯೊಳಗೆ ಹೈಜಿನಿಕ್ಕಾಗಿ ಈ ಒಂದು ಐಸ್ ಕ್ರೀಮನ್ನು ನೀವು ಮಕ್ಳಿಗೆ ಮಾಡಿ ಕೊಡ್ಬೋದು. ನೋಡ್ರಿ, ಈ ರೀತಿಯಾಗಿ ಐಸ್ ಕ್ರೀಮ್ ರೆಡಿ ಆಗ್ಯಾವ ನೋಡ್ರಿ. ಇಲ್ಲ ನಿಮ್ಮ ಮನೆಯೊಳಗೆ ಕಡ್ಡಿ ಇರಲಿಲ್ಲ ಅಂತಂದ್ರೆ ಹಿಂಗೆ ಒಂದು ಬಟ್ಲದೊಳಗೆ ಕೂಡ ಹಾಕಿ ನೀವು ರೆಡಿ ಮಾಡ್ಬೋದು. ನೋಡ್ರಿ ಎಷ್ಟು ಚಂದ ಆ ಕಲರ್ನು ಎಷ್ಟು ಚಂದ ಆಗ್ಯಾವು. ಮತ್ತು ನ್ಯಾಚುರಲ್ ಆಗಿ ನಾವು ಹಣ್ಣುಗಳನ್ನು ಬಳಸಿ ಮಾಡೋದ್ರಿಂದ ಮಕ್ಕಳಿಗೆ ಇವು ಭಾಳಷ್ಟು ಹೆಲ್ದಿಯಾಗಿರ್ತಾವೆ. ಇದನ್ನು ನೀವು ಕೂಡ ಮಾಡ್ಕೊರಿ. ಯಾವ ರೀತಿಯಾಗಿ ಈ ಒಂದು ಐಸ್ ಕ್ರೀಮ್ ಬಂದಿತ್ತು ಅನ್ನುವಂಥದ್ದನ್ನು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿರಿ. ಮತ್ತು ಹಿಂಗೆ ಈಸಿ ಆದಂಥ ರೆಸಿಪಿಗಳನ್ನು ಮತ್ತಷ್ಟು ರೆಸಿಪಿಗಳೊಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೀವಿ. ನಮಸ್ಕಾರ.